ಆತ್ಮೀಯ ವೀಕ್ಷಕರಿಗೆ Suvarn Janani Newsಗೆ ಸ್ವಾಗತ.
ಯಾವ ಮಾತಾಡ್ಬೇಕು ಗೊತ್ತಾಗಲ್ಲ.
ಮಾನ್ವಿಯಲ್ಲಿ ಕಾಂಗ್ರೇಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಕೈ ಕೈ ಗುದ್ದಾಟ. ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ನಡೆಯುವ ಸಿಸಿ ರಸ್ತೆ ಕಾಮಗಾರಿ ಗೊಂದಲದ ಗೂಡು. ಮಾಜಿ ಶಾಸಕ ಗಂಗಾಧರ್ ನಾಯಕ್ ಕಾಮಗಾರಿ ಸ್ಥಳಕ್ಕೆ ಭೇಟಿ, ಆಕ್ರೋಶ. ಎಸ್ಸಿ ಎಸ್ಟಿ ಅನುದಾನ ರಸ್ತೆ ಕಾಮಗಾರಿಗೆ ಬಳಕೆ ಎಂದು ಬಿಜೆಪಿ ಮುಖಂಡರ ಆರೋಪ. ಲೋಕೋಪಯೋಗಿ ಇಲಾಖೆ ಎಇಇ ಸಾಮುವೇಲಪ್ಪನ ವಿರುದ್ಧ ಬಿಜೆಪಿ ಮುಖಂಡರ ಆಕ್ರೋಶ. 1 ಕೋಟಿ ಅನುದಾನ ಕಳಪೆ ಕಾಮಗಾರಿ ಮೂಲಕ ಎತ್ತುವಳಿ ಹುನ್ನಾರ ನಡೆದಿದೆ ಎಂದು ಆರೋಪ. ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಲೋಕೋಪಯೋಗಿ ಇಲಾಖೆಯ ವತಿಯಿಂದ 1 ಕೋಟಿ ವೆಚ್ಚದಲ್ಲಿ ನಡೆಯುತ್ತಿರುವ ಕಾಂಕ್ರೀಟ್ ಕಾಮಗಾರಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಹಗ್ಗ ಜಗ್ಗಾಟದಿಂದ ಗೊಂದಲದ ಗೂಡಾಗಿದೆ. ಗುಣಮಟ್ಟದಲ್ಲಿರುವ ರಸ್ತೆಗೆ ಕಾಂಕ್ರೀಟ್ ಕಾಮಗಾರಿ ಮಾಡಿ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗುತ್ತದೆ ಎಂದು ಮಾಜಿ ಶಾಸಕ ಗಂಗಾಧರ್ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ಮಾನ್ವಿ ಲೋಕೋಪಯೋಗಿ ಇಲಾಖೆ ಎಇಇ ಸಾಮುವೇಲಪ್ಪ ಹಾಗೂ ತಾಲೂಕು ದಂಡಾಧಿಕಾರಿಗೆ ಕರೆ ಮಾಡಿ ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡುವುದು ಸರಿಯಲ್ಲ ಎಂದು ಗುಡುಗಿದರು. ಪ್ರಸ್ತುತ ಇರುವ ರಸ್ತೆ ಗುಣಮಟ್ಟದಲ್ಲಿದ್ದರೂ ಮತ್ತೊಮ್ಮೆ 1 ಕೋಟಿ ರೂಪಾಯಿ ಕೆಕೆಆರ್ಡಿಬಿಯ ಎಸ್ಸಿ ಎಸ್ಟಿ ಜನಾಂಗದಲ್ಲಿ ಬಳಸಬೇಕಾದ ಅನುದಾನವನ್ನು ಲೋಕೋಪಯೋಗಿ ಇಲಾಖೆ ಅಭಿಯಂತರರು ಪಟ್ಟಣದ ರಸ್ತೆಗೆ ಬಳಕೆ ಮಾಡುತ್ತಿರುವುದು ಅನ್ಯಾಯ. ಮಾನ್ವಿಯಲ್ಲಿ ಕಾನೂನು ಅನ್ನೋದು ಇದೇನಾ ಎಂದು ಕಿಡಿಕಾರಿದರು.
ಯಾವ ಮಾತಾಡ್ಬೇಕು ಗೊತ್ತಾಗಲ್ಲ. ಡಿಪಾರ್ಟ್ಮೆಂಟ್ ಅವ್ರು ಕೂಡ ಮಾತಾಡ್ತಾರೆ.
ನಾವು 3 ತಿಂಗಳಾಯ್ತು ಸರ್. 21ನೇ ತಾರೀಕು ಕೊಟ್ಟಿನಿ, 8ನೇ ತಿಂಗಳಲ್ಲಿ ಕೊಟ್ಟಿಲ್ಲ ಸರ್ ಅವ್ರು. ಅಂದರೆ ಏನು ಬೆಲೆನೇ ಇಲ್ಲ ಅಥವಾ ಸಾರ್ವಜನಿಕರಿಗೆ ಯಾವುದು ಒಳ್ಳೇದು ಮಾಡ್ಬೇಕನ್ನೋ ಉದ್ದೇಶನೇ ಇಲ್ಲ ಅವಾಗ ನಾನು.
ಸರಿ ಸರ್.
ಸರ್, ಏನಂದ್ರೆ ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ಮತ್ತು ಪೊಲೀಸ್ ಠಾಣೆವರೆಗೆ ನಡೀತಕ್ಕಂಥ ಕಾಮಗಾರಿ ಒಂದು ರೀತಿಯಲ್ಲಿ ಗೊಂದಲಮಯವಾಗಿದೆ. ಯಾಕೆ ಸರ್ ಇದು? ಏನು ಅನುದಾನ ಲೋಕೋಪಯೋಗಿ ಇಲಾಖೆ ಏನು ಒಂದು ರೀತಿಯಲ್ಲಿ ಫ್ರಾಡ್ ಮಾಡಿದಾನ?
ಇದು ಗೊಂದಲಮಯವಾದ ರಸ್ತೆ. ಇದು ಒಂದು ಕಡೆ ಪರಿಶಿಷ್ಟ ಜಾತಿಯ ಸಮುದಾಯದ ಓಣಿಗಳಲ್ಲಿ ಮಾಡಬೇಕಾದಂಥ ಕಾಮಗಾರಿ. ಇದು ಸುಮಾರು 1 ಕೋಟಿ ರೂಪಾಯಿ ಹಣ ಅಲ್ಲೇ ಮಾಡಬೇಕು. ಅದನ್ನು ಬಿಟ್ಟು ಬೇಕಾಬಿಟ್ಟಾಗಿ ತಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗಲ್ಲ ಅಂತೇಳಿ ಇಲ್ಲಿ ಮಾಡ್ಯಾರ. ಮತ್ತು ಇದನ್ನು ರಸ್ತೆಯನ್ನು ಸರಿ ಮಾಡಿಲ್ಲ. ಕೆಳಭಾಗದಿಂದ ಕಿತ್ತಿ ಕೆಳಗೆ ಕಂಕ್ರೀಟ್ ಹಾಕಿ ಅದರಲ್ಲಿ ಮಾಡಬೇಕಾಗಿತ್ತು. ಮಾಡಿ ಮ್ಯಾಗನೆ ಬರೀ ಕಂಕರ್ ಹಾಕಿ ಮಾಡ್ಯಾರ. ಕಂಕರ್ ಹಾಕಿ ಮಾಡಿ ಒಂದು ಭಾಗ ಆಯ್ತು ಮಾಡಿ ಕೆಳಭಾಗ ಸ್ಲೋಪ್ ಮಾಡಿ ಅಂದಾಗ ಅಂಗಡಿಗಳಿಗೆಲ್ಲ ಹೋಗಿ ನೀರು ನಿಲ್ತಾವ. ಅಂಗಡಿಗಳೆಲ್ಲ ಲಾಸ್, ನಷ್ಟ ಆಗ್ತಾವ, ಲಾಸ್ ಆಗ್ತದ, ತಿರುಗಾಡೋಕ್ಕಾಗಲ್ಲ, ನೀರು ನಿಂದಿರ್ತಾವ. ಮತ್ತು ಈ ರೀತಿ ಮಾಡಿ ಸಂಬಂಧಪಟ್ಟಂಥವ್ರು ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡಾರ, ಹಿಂಗೆ ಮಾಡಬೇಡ್ರಿ ಸರ್, ಸರಿಗಿಲ್ಲ, ಸರಿ ಮಾಡೋದು ಬೇಡ, ಮಾಡಬೇಡ್ರಿ, ಮುಂದೆ ನೋಡಿ ಬೇರೆ ಕಡೆಗೆ ಡೈವರ್ಟ್ ಮಾಡಮಂತಂದ್ರು ಕೂಡ ಯಾರು ಮಾತು ಕೇಳಿಲ್ಲ. ರಾತಾರಾತ್ರಿ ರಸ್ತೆಯನ್ನು ಹಾಕಿದ್ದಾರೆ. ರಾತಾರಾತ್ರಿ ರಸ್ತೆ ಹಾಕ್ಯಾರ ಅಂದ್ರೆ ಏನಂದರೆ ಇವ್ರು ಕಳ್ಳರು ಅಂತ.
ಯಾರು ಸರ್?
PWD ಅವರು. ಯಾರು ಕಾಮಗಾರಿ ಮಾಡಿಸ್ತಾರ ಅವ್ರು ಕಳ್ಳರವರು. ರಾತ್ರಿ ಯಾಕೆ ಮಾಡಿಸ್ಬೇಕು? ಹಗಲತ್ತು ಮಾಡಿಸ್ಬೇಕು. ರಾತ್ರಿ ಯಾಕೆ ಮಾಡಿಸ್ತಾರ? ಹಗಲತ್ತು ಮಾಡಿಸ್ಬೇಕು. ರಾತ್ರಿ ಕೆಲಸ ಮಾಡೋಂತ ಕೊಡ್ತಾರೆ ಇವರಿಗೆ.
ಈಗ ಸರ್, SC ST ಅನುದಾನ ಒಂದು ರೀತಿಯಲ್ಲಿ ಶೋಷಿತ ಸಮುದಾಯದಲ್ಲಿ, ಅಂದರೆ SC ST, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಏರಿಯಾಗಳಲ್ಲಿ ಮಾಡ್ಬೇಕು ಸರ್. ಈ ರೀತಿಯಾಗಿ ಮತ್ತು ಮುಖ್ಯ ರಸ್ತೆಯಲ್ಲಿ ಮಾಡಿದರೆ ಯಾರಿಗೆ ಅನುಕೂಲ ಸರ್? ಸರ್ಕಾರ ಏನಾದರೂ ಒಂದು ರೀತಿಯಲ್ಲಿ SC ST ಜನ ಶೋಷಣೆ ಮಾಡ್ತಾ ಇದ್ದಾನ, ಒಂದು ರೀತಿಯಲ್ಲಿ ವಂಚನೆ ಮಾಡ್ತಾ ಇದೆ ಸರ್?
ಸರ್ಕಾರ is quite right. ಸರ್ಕಾರದ ಆದೇಶ ಕರೆಕ್ಟ್ ಆಗಿದೆ. ಅದು ಅಧಿಕಾರಿಗಳು ಅದನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾಡಿದ್ದು, ಸರ್ಕಾರ ಮಾಡಿದ್ದಲ್ಲ. ಆ ಭಾಗದಾಗ ಮಾಡ್ತಕ್ಕಂಥದ್ದನ್ನು ಈ ಭಾಗದಾಗ ಹಾಕ್ಯಾರ. ಇದು ಏನಪ್ಪ ಅಂದ್ರೆ ಇಂಥ ಪೇರೆಂಟ್ ಆ್ಯಕ್ಟ್ ಇದು. ಇದನ್ನು ನೋಡಿದ್ರೆ ಗೊತ್ತಾಗ್ತದ ಯಾರು ತಪ್ಪು ಮಾಡ್ಯಾರ ಅಂತ. ಇದಕ್ಕೆ ತನಿಖೆ ಮಾಡ್ತಕ್ಕಂಥ ಬೇಕಾಗಿಲ್ಲ. ಈ ಕಾಮಗಾರಿ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲಿ ಆಗಿತ್ತು. SC ಸಮುದಾಯ ಓಣಿಯಾಗಿತ್ತು ಅಂತಂದು ಇಲ್ಲಿ ಹಾಕ್ಯಾರ ಅಂತಂದರೆ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ is important. ಅಂಥವನ್ನೇನಪ್ಪ ತಪ್ಪಿಸಿದ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು, ಇಲ್ಲ ಡಿಸ್ಮಿಸ್ ಮಾಡಬೇಕು. ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸರ್ಕಾರನೇ ಅಲ್ಲಿ ಕೆಲಸ ಮಾಡಬೇಕಂತ ಹೇಳಿದಾಗಿ ಕೂಡ ಅದನ್ನು ಡೈವರ್ಟ್ ಮಾಡಿ ಬೇಕಾಬಿಟ್ಟು ತಮಗೆ ತಿಳಿದಂಗೆ ಕಾಮಗಾರಿಗಳನ್ನು ಮಾಡಿ, ತಮಗೆ ತಿಳಿದಂಥ ಕಾಂಟ್ರಾಕ್ಟ್ಗಳನ್ನು ಕೊಟ್ಟು ಈ ಕೆಲಸಗಳನ್ನು ಮಾಡಿದ್ರೆ ಮತ್ತಿನ್ನೇನು ಉಳಿತು? ಸರ್ಕಾರ ಎಲ್ಲಿದೆ? ಅಧಿಕಾರಿಗಳೇ ಸರ್ಕಾರ ಆಯಿತು.
ಮತ್ತು ಇಲ್ಲಿರ್ತಕ್ಕಂಥ ಶಾಸಕರು ಸರ್, ಸಚಿವರು ಕೂಡ ಏನಾದರೂ ಮತ್ತೆ ಗೈಡ್ಲೈನ್ಸ್ ಪ್ರಕಾರ ಕಾಮಗಾರಿ ಮಾಡ್ತಕ್ಕಂಥದ್ದು ಕೂಡ ಲೋಕೋಪಯೋಗಿ ತಿಳಿಸ್ಬೋದಾಗಿತ್ತಲ್ಲ ಸರ್?
ಕೊಡಬೇಕಾಗಿತ್ತು ಅವರು. ಅವರು ಕೂಡಲೇ ತಕ್ಷಣ ಹಂಪಯ್ಯ ಸಾವ್ಕಾರ್ ಕೂಡಲೇ ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ, ಇದರದ ಮಂಜೂರಾತಿಯನ್ನು ನೋಡಿ, ಯಾವ ಯಾವ ಸಮುದಾಯಕ್ಕೆ ರೋಡ್ ಮಂಜೂರಾಗ್ಯದ, ಎಲ್ಲಿ ಮಾಡ್ಯಾರ, ಏನು ಮತ್ತು ಸ್ಥೂಲವಾಗಿ ಪರೀಕ್ಷೆ ಮಾಡಿ ವರದಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.